ನಿಮ್ಮ ಮೊದಲ ಪ್ರಶ್ನೆ, ವಿಶ್ವ ಕೃಷಿಯಲ್ಲಿ ಯಾವ ದೇಶವು ಮೊದಲ ಸ್ಥಾನದಲ್ಲಿದೆ? Options A Bharat, B United States, C Brazil ಮತ್ತು ಡಿ ಚೀನಾ. ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ. ವಿಶ್ವ ಕೃಷಿಯಲ್ಲಿ ಚೀನಾ ದೇಶವು ಮೊದಲ ಸ್ಥಾನದಲ್ಲಿದೆ. ಪ್ರಶ್ನೆ 2, ಮಾನವ ದೇಹದ ಯಾವ ಭಾಗದಲ್ಲಿ ಶುದ್ಧ ರಕ್ತವಿದೆ? ಆಪ್ಷನ್ಸ್ ಎ ಯಕೃತ್, ಬಿ ಹೃದಯ, ಸಿ ಮೂತ್ರಪಿಂಡ ಮತ್ತು ಡಿ ಜಠರ. ಸರಿಯಾದ ಉತ್ತರ ಆಪ್ಷನ್ ಸಿ ಮೂತ್ರಪಿಂಡ. ಮಾನವ ದೇಹದ ಮೂತ್ರಪಿಂಡದಲ್ಲಿ ಶುದ್ಧ ರಕ್ತ ದೊರೆಯುತ್ತದೆ. ಪ್ರಶ್ನೆ 3, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ 4, ಹುಡುಗಿಯರು ಯಾವ ಹೂವನ್ನು ಹೆಚ್ಚು ಇಷ್ಟಪಡುತ್ತಾರೆ? ಆಪ್ಷನ್ಸ್ ಎ ಗುಲಾಬಿ, ಬಿ ಸೂರ್ಯಕಾಂತಿ, ಸಿ ಲಿಲ್ಲಿ ಮತ್ತು ಡಿ ಡೈಸಿ. ಸರಿಯಾದ ಉತ್ತರ ಆಪ್ಷನ್ ಎ ಗುಲಾಬಿ. ಹುಡುಗಿಯರು ಗುಲಾಬಿ ಹೂವನ್ನು, ಅದರಲ್ಲೂ ಕೆಂಪು ಬಣ್ಣದ ಗುಲಾಬಿ ಹೂವನ್ನು ಹೆಚ್ಚು ಇಷ್ಟಪಡುತ್ತಾರೆ ಎಂದು ಅಧ್ಯಯನ ಹೇಳುತ್ತದೆ. ಪ್ರಶ್ನೆ 5, ಶಿರಚ್ಛೇದನ ಮಾಡಿದ ನಂತರವೂ ಯಾವ ಪ್ರಾಣಿ ಜೀವಂತವಾಗಿರುತ್ತದೆ? ಆಪ್ಷನ್ಸ್ ಎ ಜಿರಳೆ, ಬಿ ಎರೆಹುಳು, ಸಿ ನಕ್ಷತ್ರದ ಮೀನು, ಡಿ ಚಪ್ಪಟೆ ಹುಳು. ಸರಿಯಾದ ಉತ್ತರ ಆಪ್ಷನ್ ಬಿ ಎರೆಹುಳು. ಶಿರಚ್ಛೇದನ ಮಾಡಿದ ನಂತರವೂ ಎರೆಹುಳು ಎನ್ನುವ ಜೀವಿ ಜೀವಂತವಾಗಿರುತ್ತದೆ. ಪ್ರಶ್ನೆ 6, ಕೂದಲು ದೀರ್ಘಕಾಲದವರೆಗೆ ಕಪ್ಪಾಗಲು ಏನು ತಿನ್ನಬೇಕು? ಆಪ್ಷನ್ಸ್ ಎ ಗೋರಂಟಿ, ಬಿ ಭೃಂಗರಾಜ್, ಸಿ ಆಮ್ಲ ಮತ್ತು ಡಿ ಕರಿಬೇವು. ಸರಿಯಾದ ಉತ್ತರ ಆಪ್ಷನ್ ಡಿ ಕರಿಬೇವು. ಕೂದಲು ದೀರ್ಘಕಾಲದವರೆಗೆ ಕಪ್ಪಾಗಿರಲು ಕರಿಬೇವನ್ನು ಆಹಾರದಲ್ಲಿ ಸೇವಿಸಬೇಕು. ಪ್ರಶ್ನೆ 7, ಚಪಾತಿಯೊಂದಿಗೆ ಸೇವಿಸುವ ಯಾವ ಆಹಾರವು ಆಮ್ಲತೆಯನ್ನು ಉಂಟುಮಾಡುತ್ತದೆ? ಆಪ್ಷನ್ಸ್ ಎ ಮೊಸರು, ಬಿ ಅನ್ನ, ಸಿ ತರಕಾರಿಗಳು ಮತ್ತು ಡಿ ಮಸಾಲೆಗಳು.
ಸರಿಯಾದ ಉತ್ತರ ಆಪ್ಷನ್ ಬಿ ಅನ್ನ. ಚಪಾತಿಯೊಂದಿಗೆ ಅನ್ನವನ್ನು ಸೇವಿಸುವುದರಿಂದ ದೇಹದಲ್ಲಿ ಆಮ್ಲೀಯತೆಯನ್ನು ಉಂಟು ಮಾಡುತ್ತದೆ. ಪ್ರಶ್ನೆ 8: ಕೋಳಿ ಮೊಟ್ಟೆಗಳೊಂದಿಗೆ ಸೇವಿಸುವ ಯಾವ ಆಹಾರವು ಸಾವಿಗೆ ಕಾರಣವಾಗಬಹುದು? ಆಪ್ಷನ್ಸ್: ಎ ಮೀನು, ಬಿ ಮಾಂಸ, ಸಿ ಸೋರೆಕಾಯಿ ಮತ್ತು ಡಿ ಹಾಗಲಕಾಯಿ. ಸರಿಯಾದ ಉತ್ತರ ಆಪ್ಷನ್ ಸಿ ಸೋರೆಕಾಯಿ. ಕೋಳಿ ಮೊಟ್ಟೆಗಳೊಂದಿಗೆ ಸೋರೆಕಾಯನ್ನು ತಿನ್ನುವುದರಿಂದ ನಮ್ಮ ದೇಹದಲ್ಲಿ ಸಾವಿಗೆ ಕಾರಣವಾಗಬಹುದು. ಪ್ರಶ್ನೆ 9: ಯಾವ ದೇಶದ ಜನರು ನಾಯಿಗಳನ್ನು ಸಾಕುವುದಿಲ್ಲ? Options: A Maldives, B Bhutan, C Nepal ಮತ್ತು ಡಿ ಶ್ರೀಲಂಕಾ. ಸರಿಯಾದ ಉತ್ತರ ಆಪ್ಷನ್ ಎ ಮಾಲ್ಡೀವ್ಸ್. ಮಾಲ್ಡೀವ್ಸ್ನ ದೇಶದ ಜನರು ನಾಯಿಗಳನ್ನು ಸಾಕುವುದಿಲ್ಲ. ಪ್ರಶ್ನೆ 10: ಬೆಳಿಗ್ಗೆ ಎದ್ದ ತಕ್ಷಣ ನೋಡಲು ಒಳ್ಳೆಯದಲ್ಲದ್ದು ಯಾವುದು? ಆಪ್ಷನ್ಸ್: ಎ ಕನ್ನಡಿ, ಬಿ ಪೊರಕೆ, ಸಿ ಖಾಲಿ ಕೋಣೆ ಮತ್ತು ಡಿ ಬೆಕ್ಕು. ಸರಿಯಾದ ಉತ್ತರ ಆಪ್ಷನ್ ಬಿ ಪೊರಕೆ. ಬೆಳಿಗ್ಗೆ ಎದ್ದ ತಕ್ಷಣ ಪೊರಕೆಯನ್ನು ನೋಡುವುದರಿಂದ ಆ ದಿನಗಳಲ್ಲಿ ಅಶುಭಗಳು ಉಂಟಾಗುತ್ತದೆ ಎಂದು ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ಪ್ರಶ್ನೆ 11: ಹಾಲು ಮತ್ತು ನೀರು ಎರಡನ್ನು ಬೇರ್ಪಡಿಸುವ ಜೀವಿ ಯಾವುದು? ಆಪ್ಷನ್ಸ್: ಎ ಬಾತುಕೋಳಿ, ಬಿ ಹಸು, ಸಿ ಹಾವು ಮತ್ತು ಡಿ ಹಂಸ. ಸರಿಯಾದ ಉತ್ತರ ಆಪ್ಷನ್ ಡಿ ಹಂಸ. ಹಾಲು ಮತ್ತು ನೀರು ಎರಡನ್ನು ಹಂಸವು ಬೇರ್ಪಡಿಸುತ್ತದೆ.